ಜನ್ಮ ಜನ್ಮಾಂತರಕ್ಕೂ ಬಂದು ಸಾಲ ತೀರಿಸ್ಬೇಕಾಯ್ತದೆ.
ಹ್ಮ್ ಹ್ಮ್
ದಾನ ತಗೊಳ್ಳೋಕೆ ಅರ್ಹತೆ ಇಲ್ಲ. ಬಸವಣ್ಣವ್ರು ಏನು ಹೇಳ್ತಾರೆ, ಬೇಡದಂತೆ ಮಾಡಯ್ಯ ಪರನಂತ. ಅಕ್ಕ ಏನು ಕೇಳ್ತಾರೆ, ಬೇಡಿದ್ರೆ ನಾನು ಬೇಡಿದ್ರೆ ಬೇಡಿದ್ರು ಕೂಡ ಮನೆ ಮನೆಗೆ ಬೇಡುವಂತೆ ಮಾಡು, ಬೇಡಿದ್ರೆ ನೀಡಿದ್ರು ಕೂಡ ನನ್ನ ಕೈಗೆ ಬರೋಕ್ ಮೊದಲೇ ಕೆಳಗೆ ಬೀಳುವಂತೆ ಮಾಡು, ಬಿದ್ದರೆ ನಾನು ಎತ್ಕೊಂಬನ್ನ ಸೂನ ಬಾಯಿ ಹಾಕೊಂಡ್ ಮಾಡು ಅಂತ ಕೇಳ್ತಾರೆ.
ಹ್ಞೂ
ನಾನು ಬೇಡೋದ್ರು ಕೂಡ ನೀಡು ಮನಸ್ಸು ಅವನು ಕೊಟ್ಟರುವೆ, ನೀಡಿದ್ದು ಕೆಳಗೆ ಬಿದ್ದೋಗಂಗೆ ಮಾಡು, ಬಿದ್ದೋಗಿ ನಾನೇನಾರು ಎತ್ಕೊಳಕ್ ಹೋದಾಗ ಅದಕ್ಕೆ ಮೊದಲೇ ಬಂದು ಸೂನ ಬಾಯಿ ಹಾಕೊಂಡ್ ಮಾಡು.
ಹ್ಞೂ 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 ಒಬ್ಬೊಬ್ಬ ಹಾಂ
ಅಲ್ಲಿಗೆ ದಾನಕ್ಕೆ ಬೇಡಬೇಡಿ ಅಂತ ಹೇಳ್ತಾರೆ. ಬೇಡವನು ಬವಿ ನೀಡವನು ಭಕ್ತ ಅಂತಾರೆ ಬಸವಣ್ಣವರು.
ಹ್ಮ್ ಹ್ಮ್
ನಿಮ್ಮನ್ನು ಬೇಡ ಕಟ್ಟು ಅಂತ ಏನು ಹೇಳಿಲ್ಲ ದೇವರು.
ಹ್ಞೂ
ನಿಮ್ಮ ಒಂದು ಮನಸ್ಥಿತಿ,
ನಿಮ್ಮ ಮನಸ್ಥಿತಿಗೆ ಗೋಪುರ ಅವನಿಗೆ ಏನು ಬೇಕಾಗಿಲ್ಲ, ಭಗವಂತನಿಗೆ ಅವನು ನಿರಾಕಾರ.
ಹಾಂ,
ಹ್ಞೂ
ನಮ್ಮ ಆನಂದಕ್ಕೆ, ನಮ್ಮ ತೃಪ್ತಿಗೆ, ನಮ್ಮ ಮನಸ್ಸಿಗೆ, ನಮ್ಮ ಖುಷಿಗೋಸ್ಕರ ಕಟ್ತಾ ಇರೋದು.
ಹ್ಞೂ
ನಮಗೆ ಹೇಳ್ಕೊತಾ ಇದೀವಿ ಈಗ,
ಒಂದು ತೃಪ್ತಿ.
ಹ್ಞೂ
ಹ್ಮ್
ನಮ್ಮ ಮನಸ್ಸು ಆನಂದ ಕಟ್ತಾ ಇರೋದು. ಭಗವಂತ ನಿರಾಕಾರ, ಯಾವ ಗುಡಿ ಗುಂಡಾರದಲ್ಲೂ ಇಲ್ಲ, ಯಾವ ಇದರಲ್ಲೂ ಅವನು ಮರೆಯಕ್ಕೆ ಕೌಂಟ್ ಕೂಡ ಹಾಕೊಳ್ಳೋಕೆ ಆಗಲ್ಲ ನಮ್ಮ ಕೈಲಿ.
ಹ್ಞೂ ಹ್ಞೂ
ನಾವು ದೇವ್ರನ್ನ ಬೀಗ ಹಾಕೊಳ್ಳೋಕೆ ಆಗೋದಿಲ್ಲ.
ಹ್ಞೂ
ಪರಮಾತ್ಮನಿಗೆ ಯಾರು ಯಾರು ಅವನಿಗೆ ಹೆಚ್ಚು ಇಲ್ಲ, ಯಾರು ಅವನಿಗೆ ಕಡಿಮೆನೂ ಇಲ್ಲ, ಯಾರ ಮೇಲೂ ಇಲ್ಲ, ಯಾರ ಕೀಳು ಇಲ್ಲ, ಯಾರ ಕಡಿಮೆನೂ ಇಲ್ಲ, ಎಲ್ಲ ಸರ್ವಾಂತರಾಮಿ ಪರಮಾತ್ಮ. ಅವ್ನಿಗೆ ಯಾರೂ ದೊಡ್ಡವರಿಲ್ಲ, ಅವ್ನಿಗೆ ಯಾರು ಚಿಕ್ಕವರು ಇಲ್ಲ.
ಹ್ಞೂ
ಅವನ್ನ ನಾವು ಗುಡಿ ಕಟ್ಟಿ ಬೀಗ ಹಾಕೊಳ್ಳೋಕೆ ಆಗಲ್ಲ.
ಹ್ಞೂ
ಇಡೀ ವಿಶ್ವವೇ ಜ್ಞಾಪ ಜ್ಞಾಪಿಸ್ಕೊಂಡಿರೋ ಪರಮಾತ್ಮನಿಗೆ ನಮ್ಮನ್ನು ಗುಡಿಗೆ ಬೀಗ ಹಾಕೊಳ್ಳೋಕ್ಕಾಗದ, ನಮ್ಮ ಒಂದು ಇದಕ್ಕೋಸ್ಕರ ಹಾಕೊಳ್ಳೋದು ಅಷ್ಟೇ. ಅಲ್ಲೇನಿಲ್ಲ ಅವನು, ಅಲ್ಲೇನು ಕೂತಿಲ್ಲ.
ಹ್ಞೂ
ಅವ್ನು ಕೂಡ ಹಾಕುವಷ್ಟು ಶಕ್ತಿ ನಮ್ಗಿದ್ಬಿಟ್ಟಿದ್ರೆ ಏನು ಬೇಕಾದ್ರೆ ಕೇಳಿ ಮಾಡಿಸ್ಕೋಬೋದಾಗಿತ್ತು.
ಹ್ಞೂ ಹ್ಞೂ
ಪರಮಾತ್ಮ ಅಗಮ್ಯ ಅಗೋಚರ. ನಮ್ಮ ಪೂರ್ವಿಕರು ನಮ್ಮ ಶರಣರೆಲ್ಲ ಹೇಳ್ಕೊ ಬಂದಿರಲ್ಲ, ಜಗದಗಿಲ ಮುಗಿಲಗಿಲ ಮಿಗೆಯಾಗಿಲ ನಿಮ್ಮಗಲ ಪಾತಾಳದಿಂದ ಹತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಹತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಸಂಸ್ಕೃತ ಭಾಷೆನ ಕನ್ನಡಕ್ಕೆ ತರ್ಜಿಮೆ ಮಾಡಿದ್ರು ಬಸವಣ್ಣವರು.
ಹ್ಞೂ
ಅರ್ಥ ಆಗಿಲ್ಲ ಅದು.
ಸಂಸ್ಕೃತ ಭಾಷೆನ ಏನ್ ಹೇಳ್ತಾರೆ, ಅಖಂಡ ಮಂಡಲ ಆಕಾರಂ ವ್ಯಾಪ್ತಮೇನಂ ಚರಾಚರಾಮಿ ತತ್ಪದಂ ದರ್ಶಿತಂ ಏನಂ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನ ಸದೃಶ್ಯಂ ತತ್ವಮಸ್ಯಾದಿಲಕ್ಷಣಂ ಯೋಕಂ ನಿತ್ಯಂ ವಿಮಲಚಲಾಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರು ತನ್ನಮಾಮಿ. ಸಂಸ್ಕೃತ ಭಾಷೆಯಲ್ಲಿ
ಹ್ಞೂ
ಜ್ಞಾನಮೂಲಂ ಗುರುಮೂರ್ತಿ ಪೂಜಾ ಮೂಲಂ ಗುರುಪದಂ ಮಂತ್ರಮೂಲಂ ಗುರುವಾಕ್ಯಂ ಮುಕ್ತಿ ಮೂಲಂ ಗುರುಕೃಪಾ ಅಂತಾರೆ. ಅಲ್ಲಿ ನೋಡಿ, ಗುರುವೇ ಬೇಕು ಅದಕ್ಕೂ. ಅಲ್ಲಿ ದೇವ್ರಿಗೆ ಪ್ರಮುಖತೆ ಕೊಡಲಿಲ್ಲ, ಗುರುಗೆ ಕೊಟ್ಟದ್ದು.
ದೇವ್ರನ್ನ ಯಾರೂ ತೋರ್ಸೋಕ್ಕಾಗಲ್ಲ. ಈಗ ಇದು ಒಡ್ಗಲ್ ರಂಗನಾಥ ಸ್ವಾಮಿ ಹಿಂಗಿದ್ನ ಅಂತ ಹೇಳ್ಬೇಕಾದ್ರೆ ಆ ಒಡ್ಗಲ್ ರಂಗನಾಥ ಸ್ವಾಮಿ ನಾನು ಹಿಂಗಿದ್ದೀನಿ ಅಂತ ಯಾರಿಗೂ ಬಂದು ಹೇಳಲಿಲ್ಲ. ಮನುಷ್ಯ ಯಾರೋ ನಮ್ಮಂಗೆ ನಿಮ್ಮಂಗೆ ಇದ್ದರು, ಅವನು ತುಂಬ ಭಕ್ತಿವಂತ ಆಗಿದ್ದ, ಅವನಿಗೊಂದು ಕೂತು ತಪಸ್ಸು ಮಾಡ್ದ, ಈ ಜಾಗದಲ್ಲಿ ಒಂದು ಸೃಷ್ಟಿ ಮಾಡ್ಬೇಕಂತ ಅವ್ನಿಗೆ ಇಚ್ಛೆ ಬಂತು, ಸೃಷ್ಟಿ ಮಾಡ್ದ. ಅವನ ತಪಸ್ಸು, ಅವನಲ್ಲಿದ್ದ ಶಕ್ತಿ ಅಲ್ಲಿಗೆ ದಾರ ಏರ್ದ, ಪವಿತ್ರ ಆಯಿತು, ಪವಿತ್ರ ಆಯಿತು. ಅದನ್ನು ಸಾವಿರಾರು ಜನ ನಂಬ್ಕೊಂಡು ಬಂದರು, ಅವ್ರ ದೃಷ್ಟಿಗಳೆಲ್ಲ ಬಂದು ಅವರೆಲ್ಲ ಇಲ್ಲಿ ಬಿದ್ದರು. ಅಲ್ಲಿ ಪರಮಾತ್ಮ ಎಲ್ಲಿ ನಾವು ಈ ಒಂದು ನಂಬಿ ಕರಿತೀವಿ ಅಲ್ಲಿ ಹೋಯಿ ಅನ್ನೋ
ಅವ್ರಿಗೆಲ್ಲ ಒಳ್ಳೇದಾಯ್ತು ಭಕ್ತಾದಿಗಳಿಗೆ. ಒಳ್ಳೇದಾದ್ಮೇಲೆ
ನಂಬಿ ಕರೆದ್ರೆ ಹೋ ಎನ್ನುವನು ಪರಮಾತ್ಮ ಅಂತ ಹೇಳಿದ್ವಾ. ಎಲ್ಲಿ ನಂಬಿ ಕರಿತೀವಿ ಅಲ್ಲಿ ಇರ್ತಾನೆ ಭಗವಂತ.
ಬೇಡ್ತಾರೆ ಅಷ್ಟೇ,
ನಾವು ನಂಬಿ ಎಲ್ಲಿ ಹೋಗ್ತೀವಿ ಅಲ್ಲಿರ್ತಾನೆ. ಹಾಗಾದ್ಮೇಲೆ ನೀವು ಅಲ್ಲಿ ಕೂತ್ಕೊಳ್ಳಿ ಹೋಗಿ ಒಡ್ಗಲ್ ರಂಗನಾಥ ಸ್ವಾಮಿ ಅಂತೇಳಿ ನಿಮ್ಮ ಮನೇಲೆ ಕೂತ್ಬಿಡಿ ನೋಡುವ. ಅಲ್ಲಿ ಇವನನ್ನು ಪ್ರತಿದಿನ ಪ್ರಾರ್ಥನೆ ಮಾಡಿ ನೆನೆಸ್ಕೊಳ್ಳಿ ನೋಡ್ರಿ. ಅವ್ನಿಗೆ ಗೊತ್ತಿಲ್ವ ನಿಮ್ ಪ್ರಾರ್ಥನೆ ಮಾಡ್ತಾ ಇದ್ರೆ ಅಂತ? ನನ್ ಕೂಗ್ತಾವ್ರೆ ಅಂತ ಅವ್ನಿಗೆ ಗೊತ್ತಿರಲ್ವಾ? ಸೂಜಿ ಊರು ಕೆಡೆ ಇಲ್ಲದೆ ಇದ್ದಷ್ಟು ಪರಮಾತ್ಮ ಇದ್ದಾನೆ. ಹಾಗಾದ್ಮೇಲೆ ನಾವು ಗುಡಿ ಗುಂಡಾರ ಯಾಕೆ ಕಟ್ಟಬೇಕು ಅಂದ್ರೆ, ಈ ತರ ಗುಡಿ ಗುಂಡಾರಗಳನ್ನ ಕಟ್ಟಲಿಲ್ಲ ಅಂದ್ರೆ ಇನ್ನೂ ಹತೋಗತಿಗೆ ಹೊರಡ್ಬಿಡೋದು. ಶಂಕರಾಚಾರ್ಯರಿಗೆ ಗೊತ್ತಿರ್ಲಿಲ್ವಾ? ರಾಮಾನುಜರಿಗೆ ಗೊತ್ತಿರ್ಲಿಲ್ವಾ? ಬಸವಣ್ಣವ್ರಿಗೆ ಗೊತ್ತಿರ್ಲಿಲ್ವಾ? ನಿನ್ ಬಿಟ್ರೆ ದೇವ್ರಿಲ್ಲ, ಮಣ್ಣು ಬಿಟ್ರೆ ಮಡ್ಕೆ ಇಲ್ಲ, ಒಂದ್ ಬಿಟ್ರೆ ಒಡವೆ ಇಲ್ಲ ಅಂದ್ರು. ಲಿಂಗ ಯಾಕೆ ಕಟ್ಟಿದ್ರು? ಯಾಕೆ ಕಟ್ಟಿದ್ರು ಲಿಂಗವ? ಬಸವಣ್ಣವ್ರು ವಚನ ಹೇಳಿದ್ರು, ನಿನ್ ಬಿಟ್ರೆ ದೇವ್ರಿಲ್ಲ, ಮಣ್ಣು ಬಿಟ್ರೆ ಮಡ್ಕೆ ಇಲ್ಲ, ಒಂದ್ ಬಿಟ್ರೆ ಒಡವೆ ಇಲ್ಲ ಅಂದ್ರು. ಲಿಂಗ ಯಾಕೆ ಕಟ್ಟಿದ್ರು? ಅವನಿಗೊಂದು ಭಯ ಇರ್ಲಿ ಅಂತ. ನನ್ನೊಳಗೆ ಪರಮಾತ್ಮ ಇದ್ದಾನೆ ಅಂತ ಅಂದ್ಬಿಟ್ಟು ಅವ್ನಿಗೆ ಅಹಂಕಾರ ಬಂದ್ಬಿಡ್ತದೆ. ಪರಮಾತ್ಮ ನನ್ನಲ್ಲಿ ಇದ್ದಾನೆ ಅಂತ ಇವ್ನು ತಡ್ಕೋಕೆ ಆಗಲ್ಲ. ಅದಕ್ಕೆ ನಾನು ಒಬ್ಬ ಲಿಂಗು ಅಂತ ನಾನು ನಿಷ್ಠೆಯಿಂದ ಆಚಾರವಂತನಾಗಿ ಶೀಲವಂತನಾಗಿ ಪರಮಾತ್ಮನ ದಿನ ಎದ್ದು ಜ್ಞಾನ ಪೂಜೆ ಅನುಷ್ಠಾನ ಮಾಡ್ತಾ ಇರುವುದ್ರೆ ಅವನಿಗೊಂದು ಪವರ್ ಬರುತ್ತೆ ಅಂತೇಳಿ ಮಾಡಿದ್ರು. ತ್ರಿಕಾಲ ಪೂಜೆ ಮಾಡಿ ಅಂತ ಹೇಳವ್ರೆ, ಪಂಚಕಾಲ ಮಾಡಿ ಅಂತ ಹೇಳವ್ರೆ, ಎರಡು ಕಾಲ ಮಾಡೋರು ತೋರಿಸಿ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂದ್ರು. ಈಗ ಒಂದು ಲಾಂಛನ ಹಾಕಿರೋಕೆ ಸ್ವಾಮಿಗಳು ಅಂತ ಗುರುತಿಸ್ತಾರೆ. ಅದಕ್ಕೆ ಅವರು ಬಸವಣ್ಣವ್ರು ಮಾಡಿದ್ದು. ರಾಮಾನುಜರಿಗೆ ಗೊತ್ತಿರ್ಲಿಲ್ವಾ? ಶಂಕರ್ಗೆ ಗೊತ್ತಿರ್ಲಿಲ್ವಾ? ಗೊತ್ತಿತ್ತು. ಆದ್ರೆ ನಾವು ನಾವು ಕಂಡು ಅಂತ ಹೇಳ್ಬಿಟ್ಟು ಏನಾರ ಅವರು ಹೊಂಟೋಗ್ಬಿಟ್ಟಿದ್ದಿದ್ರೆ ಇನ್ನೂ ದುರಾಂಕಾರ ಜಾಸ್ತಿ ಆಗ್ಬಿಡೋದು. ಅದಕ್ಕೆ ಒಂದು ಗುಡಿ ಗುಂಡಾರ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು. ಈ ರೂಪಲಾರು ದೇವರಿದ್ದಾರೆ ಅಂತ ಇವ್ರಿಗೊಂದು ಭಯ ಭಕ್ತಿ ಬರಲಿ, ಇದರಿಂದಾರು ಭಯದಿಂದ ಬದುಕಲಿ, ಆಚಾರ ವಿಚಾರವಂತರ ಹೋಗ್ಲಿ ಅಂತೇಳಿ ನಮ್ಮ ಪೂರ್ವಿಕರು ಮಾಡಿಕೊಟ್ಟಿರೋದು ಇದೆಲ್ಲ. ಇಲ್ಲಾಂದ್ರೆ ಪರಮಾತ್ಮ ಯಾ ಯಾರು ಬೇಕಾದರೂ ಅವನನ್ನೇನು, ಅವನು ಒಬ್ಬರು ಅಧೀನ ಅಲ್ಲ, ಅವನೇನು ಪಕ್ಷಪಾತಿ ಅಲ್ಲ. ಅವ್ನು ಕೆಟ್ಟದ್ದು ಮಾಡ್ಬಿಟ್ಟಾನೆ ಅಂತ ಅವ್ನು ಸಾಯಿಸ್ಬಿಡುಲ್ಲ, ನೀವು ಒಳ್ಳೇದು ಮಾಡ್ಬಿಟ್ಟಾನೆ ಅಂತ ಇವನು ಉದ್ಧಾರ ಮಾಡ್ಬಿಡಲ್ಲ, ಏನೂ ಮಾಡಲ್ಲ. ನನ್ನ ನನ್ನ ಕರ್ಮಕ್ಕೆ ತಕ್ಕಾಗ ನಾನು ಅನುಭವಿಸ್ಬೇಕು. ದೇವ್ರನ್ನ ಕರ್ಮ ಮಾಡ್ಬಿಟ್ಟು ಬಿಟ್ಟು ಬಂದು ನಾನೇನು ಸುಟ್ಟಾಕ್ಬಿಡಲ್ಲ ಅವನು. ನೀವು ಒಳ್ಳೇದು ಮಾಡಿ ಅಂದ್ಬಿಟ್ಟು ನಿಮ್ಗೆ ಒಳ್ಳೇದು ಮಾಡ್ಬಿಡಲ್ಲ. ಭತ್ತ ಹಾಕಿದ್ರೆ ಭತ್ತ ಊಟ ಮಾಡ್ತೀರಿ, ರಾಗಿ ಹಾಕಿದ್ರೆ ರಾಗಿ ಊಟ ಮಾಡ್ತೀರಾ.
ಇವಾಗ ನಿಜ.
ದೇವರು ಇವೇನು ಇಷ್ಟು ಕರ್ಮ ಮಾಡ್ಬಿಟ್ಟಾನೆ ಬೋಳಿ ಮಗನ ಬಿರುನ್ ಸಾಯಿಸ್ಬಿಡು ಅಂದ್ಬಿಟ್ಟು ಸಾಯಿಸ್ಬಿಡಲ್ಲ.
ಹಾಂ ಹಾಂ
ಇವೇನು ಪುಣ್ಯ ಮಾಡ್ಬಿಟ್ಟಾನೆ ಇನ್ನೊಂದಷ್ಟು ದಿನ ಮಡ್ಗು ಅಂತ ಮಡ್ಗಲ್ಲ.
ಹಾಂ
ನೀವೇನು ಬೆಳೆ ಹಾಕ್ತೀರಿ ಅದು.
ಹೌದು, ಮಾಡಿದ್ದು ಉಣ್ಬೇಕು ಅಂತ.
ಕರ್ಮ ಏನಿರುತ್ತೋ ಆ ಪುಣ್ಯ ಫಲ ಇದ್ರೆ ಅವನು ಉಣ್ತಾನೆ, ಇಲ್ಲ ಅಂದ್ರೆ
ಅದೇ ನೀವೇನು ಬೆಳೀತೀರೋ ನೀವೇನು ಮಾಡ್ತೀರೋ ಅದು ಅದು ನಿಮ್ಮ ಕಣ್ಮುಂದ್ಗಡೆ.
ಹಾಂ ಹಾಂ
ಫಸಲಾದರೂ ಅಷ್ಟೇ, ಬೆಳೆ ಆದರೂ ಅಷ್ಟೇ, ಒಳ್ಳೇದು ಮಾಡಿದ್ರು ಅಷ್ಟೇ, ಜನಗಳಿಗೆ ದಾನ ಧರ್ಮ ಮಾಡಿದ್ರು ಅಷ್ಟೇ,
ಹ್ಞೂ, ಒಳ್ಳೇದು ಮಾಡಿದ್ರೆ ಒಳ್ಳೇದು ಊಟ ಮಾಡ್ತಾರೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಊಟ ಮಾಡ್ತೀರಾ,
ಹಾಂ
ನಮ್ಮದು ನಮಗೆ, ನಮ್ಮ ಅವ್ರಿಗೆ ಅಷ್ಟೇ.
ಏನಿಲ್ಲ. ನೀವು ಇದೆಲ್ಲ ಭಗವಂತ ಯಾರಿಗೂ ಕ್ಯಾ ಅವನ ಪಕ್ಷಪಾತಿ ಅಲ್ಲ ಪರಮಾತ್ಮ.
ಹ್ಞೂ
ಇಲ್ಲಿ ದೇವರು ಅಂತ ಬಂದಾಗ ಇಲ್ಲಿ ಅರಿವು ಮತ್ತೆ ದೇವರು ಏನು ಇದಕ್ಕೆ ಜಗತ್ತು ಅರಿವು ಅರಿವೇ ಗುರು.
ಅರಿವು, ನೀವು ಅರಿವೇ ಗುರು, ಅರಿವೇ ದೇವರು.
ಹಾಂ ಹಾಂ
ನಿಮ್ಗೆ ಅರಿವು ಬಂದಾಗಲೇ ದೇವರು.
ಹ್ಞೂ
ನಿನ್ನ ನಿನ್ನ ಹತ್ರ ದೇವರು ಅಂತ ಹೇಳ್ಬಿಟ್ರಲ್ಲ,
ಹ್ಮ್ ಹ್ಮ್ ಹ್ಮ್
ಹರಿತೊಡೆ ಶರಣ ಮರತೊಡೆ ಮಾನವ ಅಂದ್ರಲ್ಲ,
ಆದರೂ
ನಿಮ್ಮ ಅರ್ಥ ಮನ್ಸ ಹರಿದ್ರೆ ನೀನೇ ಪರಮಾತ್ಮ.
ಹ್ಮ್ ಹ್ಮ್
ನೀನ್ ಅರ್ಥಕಂದ್ರೆ ಈಗ ನಾನು ತಪ್ಪು ಮಾಡ್ತಾ ಇದೀನಿ ಅಂತ ಗೊತ್ತಾದ್ಮೇಲೆ ನಾನು ದೇವರೇ,
ಹ್ಞೂ
ಹೌದು.
ನಾ ತಪ್ಪು ಮಾಡಬಾರ್ದು, ನಾನು ನಾಲ್ಗೆಲ್ಲಿ ಸುಳ್ಳು ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ಬಾರ್ದು, ನನ್ನೊಳಗೆ ಪರಮಾತ್ಮ ಇದ್ದಾನೆ,
ಹ್ಮ್ ಅಂದರೆ ಹ್ಮ್
ಹ್ಞೂ
ನಾನೇನು ಮಾಡ್ತಾ ಇದ್ರು ಅವನಿಗೆ ಗೊತ್ತಿದೆ ಅನ್ನೋದು ಬಂದರೆ ಅಲ್ಲಿಗೆ ಅವನ ದೇವರು.
ಹ್ಞೂ
ಓಕೆ,
ನನ್ನೊಳಗೆ ಅವನು ಕೂತಿದ್ದಾನೆ, ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನಮಗೆ ಗೊತ್ತಿತ್ತಾನೆ. ಈಗ ನಮ್ಗೆ ಹೊಟ್ಟೆ ಹಸಿತಾದ ಇಲ್ಲ ಅಂತ ನಮಗೆ ಗೊತ್ತಿತ್ತಾನೆ,
ಹ್ಞೂ
ಹೌದು,
ಹಾಗೆ ತಪ್ಪು ಮಾಡ್ತಾ ಇದ್ದೀನಿ ಅಂತ ಗೊತ್ತಾನೆ ನಮಗೆ.
ಎಲ್ಲರಿಗೂ ಗೊತ್ತಿರುತ್ತೆ. ಹ್ಮ್
ಈಗ ಅವನು ಕಾಣದೇ ಇದ್ದ ತಪ್ಪ ನಾವು ಮಾಡೋಕ್ಕಾದ್ದೆ. ಬಿಡುಬಾಯದಲ್ಲಿ ಡಂಬವ, ಮಾನಸದೊಳಗೆ ಎಡಬಿಡಿದರು ಸಂಭುವ, ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ ಶಿವನಿನಗ ಅಲ್ಲಿ ಒಲಿವಾನೆ ಮರುಳೆ. ಜನರೆಲ್ಲ ನಿನ್ನನ್ನು ದೊಡ್ಡಾತನೆಂದರೆ ಚಿನ್ಮಯ ಶಿವನಲ್ಲಿ ಹರಿಯನೆ ಮರುಳೆ.
ಹ್ಞೂ
ಬಿಡುಬಾಯದಲ್ಲಿ ಡಂಬವ,
ಡಾಂಬಿಕತೆ.
ಬಿಡು, ನಿನ್ನ ಜನ ಇಲ್ಲೆಲ್ಲ ದೊಡ್ಡವ ಅಂತ ಹೊಗಳಿದ್ರೆ ಚಿನ್ಮಯ ಶಿವನಲ್ಲಿ ಹರಿಯನೆ ಮರುಳೆ.
ಹ್ಞೂ
ಮನದೋಳು ಶಿವತಾನು ಮನೆ ಮಾಡಿಕೊಂಡಿರ್ಲು ಮನವರಿಯದ ಕಳ್ಳ ತನ ಉಂಟೆ ಮರುಳೆ.
ಹ್ಞೂ
ಮನೆಯೊಳಗೆ ಕುಂತವನೇ ಅವನು ಗೊತ್ತಿರ್ದರು ಕಳ್ತಾನೆ, ನೀ ಮಾಡೋಕ್ಕಾದ್ದ? ಭಗವಂತನದು ಅಷ್ಟಿಷ್ಟು ಮಾತಲ್ಲ, ಅವೆಲ್ಲ ಹೋಯ್ತಾ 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 ದೊಡ್ಡ ವಿಚಾರಗಳು. ನಮ್ಮ ಪೂರ್ವಿಕರು ಬೇಕಾದಷ್ಟು ನಮಗೋಸ್ಕರ ಅಡುಗೆ ಮಾಡಿ ಮಡ್ಬಿಟ್ಟು ಹೋಗೋರೆ, ನಾವು ಊಟ ಮಾಡಲ್ಲ.
ಹ್ಞೂ
ಒಳ್ಳೊಳ್ಳೆ ರುಚಿಯಾದ ರುಚಿಯಾದ ಅಡುಗೆ ಮಾಡೋರೆ, ಬಿಸಿ ಬಿಸಿ ಹಾಕ ಊಟ ಮಾಡಲಿ ನಮ್ಮ ಮಕ್ಕಳು ಮುಂದೆ ಆಡ್ಸ್ಲು ಪಳಸ್ಲು ತಿನ್ನೋದು ಬೇಡ, ಕೆಟ್ಟೋಯ್ತಾರೆ.
ಹ್ಞೂ
ರುಚಿಯಾಗಿರೋ ಅಡುಗೆ ಮಾಡಿದ್ರೆ ಆನಂದವಾಗಿರ್ತಾರೆ ಇವರು, ಆರೋಗ್ಯವಂತರಾಗಿರ್ತಾರೆ. ರುಚಿಯಾಗಿರೋ ಅಡುಗೆ ಮಾಡಿ ಮಾಡ್ಬಿಟ್ಟು ಅಂತ ನಮಗಾಗ ಅಡುಗೆ ಮಾಡಿ ಬಿಸಿ ಬಿಸಿ ಮಾಡಿ ಮಾಡ್ಬಿಟ್ಟು ಹೋಗೋರೆ. ನಾವು ಊಟ ಮಾಡಲ್ಲ, ಆಡ್ಸ್ಲು ಪಳಸ್ಲು ತಂಗ್ಲು ಪಂಗ್ಲು ತಿಂದ್ಬಿಟ್ಟು ಕೆಟ್ಟೋಯ್ತೀವಿ. ಮಾಡಿರೋ ಅಡುಗೆ ನಾವು ಇಕ್ಕಂಡು ಊಟ ಮಾಡಲ್ಲ. ಅವ್ರು ಮಾಡಿರೋ ಅಡುಗೆನ ನಾವು ನೋಡೋದೇ ಇಲ್ಲ, ಅತ್ತಾಗ ತಿರಿಕಂದೇ ನೋಡಿಲ್ಲ ಅವ್ರು ಏನು ಮಾಡೋರು ಅಂತ.
ಹ್ಞೂ.
ನಾವು ಹೋಗಿ ಆಳಸ್ಲು ಪಳಸ್ಲು ಕೆಟ್ಟೋದು ಪಟ್ಟೋದು ತಿಂತೀವಿ, ಹೋಗಿ ತಿನ್ಕೊಂಡು ಆರೋಗ್ಯ ಕೆಡಿಸ್ಕೊತೀವಿ. ನಮಗೋಸ್ಕರ ಎಂತೆಂಥ ಅಡುಗೆ ಮಾಡಿ ಮಾಡ್ಕೋರೆ, ಮಾಡಿಲ್ವೇ ಅಂತ ಅಡುಗೆ ಇಕ್ಕ ಊಟ ಮಾಡಲ್ಲ ನಾವು. ಇದು ನಮ್ಮ ಒಂದು ಸನಾತನ ಧರ್ಮದಲ್ಲಿ ಅಲ್ದೇ ಬೇರೆ ಧರ್ಮದಲ್ಲಿ ಸಿಗಲ್ಲ ಇವೆಲ್ಲ. ಅಂಥ ಅಡುಗೆ ಮಾಡೋಗೋರೆ ನಮ್ಮವರು, ಅಂಥ ಅಡುಗೆ ಮಾಡಿ ಮಡ್ಬಿಟ್ಟು ಹೋಗೋರೆ. ನಾವು ಊಟ ಮಾಡೋದಕ್ಕೆ ಯೋಗ ಇಲ್ಲ ನಮಗೆ, ಯೋಗ ಇಲ್ಲ. ಹ್ಞೂ ಮಾಡ.